ಹಾಯ್, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಈಗ ನಮ್ಮ ಕಿಬೋ ಅಕೌಂಟದಲ್ಲೇ ಏನೇನು ಹೊಸ ಹೊಸ ಆಪ್ಷನ್ಗಳನ್ನು ಬಿಟ್ಟಿದ್ದಾರೆ ಅಂತೇಳಿ ನಾನು ನಿಮಗೆ ಒಂದೊಂದಾಗಿ ತೋರಿಸ್ತೇನೆ. ಮತ್ತು ಎಲ್ಲೆಲ್ಲಿ ಏನೇನು ಅವಕಾಶಗಳಿದ್ದಾವೆ, ಯಾವ ಥರ ನಾವು ಚೆಕ್ ಮಾಡಬೇಕು ಅನ್ನೋದ್ರ ಕುರಿತು ಸಹಿತ ನಾನು ನಿಮಗೆ ತೋರಿಸ್ತೇನೆ. ಮುಖ್ಯವಾಗಿ ಇದು ನಮ್ಮ ಅಕೌಂಟು. ನಾವು ಅಕೌಂಟ್ ಓಪನ್ ಮಾಡಿದ ತಕ್ಷಣವೇ ನಮಗೆ ಸೇಲಬಲ್ ಕಾಯಿನ್ಗಳು, ಆ್ಯಕ್ಟಿವ್ ಸೇಲಬಲ್ ಕಾಯಿನ್ಗಳು ಎಷ್ಟಿದ್ದಾವೆ, MPC ಕಾಯಿನ್ಗಳು ಎಷ್ಟಿದ್ದಾವೆ, ಆ್ಯಕ್ಟಿವ್ ಸ್ಟೇಕ್ಡ್ ಕಾಯಿನ್ ಎಷ್ಟಿದ್ದಾವೆ ಅನ್ನೋದ್ರ ಕುರಿತು ನಾನು ತೋರಿಸಿದ್ದೇನೆ. ಮತ್ತು ಇಲ್ಲಿ ಲಾಸ್ಟ್ ಇದೆ ನೋಡಿ, on 1 year completion saleable coin. ನನಗೆ ಒಂದು ವರ್ಷ ಕಂಪ್ಲೀಟ್ ಆದಮೇಲೆ ಬಂದಿರತಕ್ಕಂಥ ಕಾಯಿನ್ಗಳು ಎಷ್ಟು ಅನ್ನೋದ್ರ 48.7513 ಕಾಯಿನ್ಗಳು, 48.7513 ಕಾಯಿನ್ಗಳು ನನಗೆ 1 ಇಯರ್ ಸೇಲಬಲ್ ಕಾಯಿನ್ಗಳು ಬಂದಿದ್ದಾವೆ. ಎಷ್ಟರಲ್ಲಿ? ಟೋಟಲ್ ಕಾಯಿನಲ್ಲಿ ಅದು ಸೇಲಬಲ್ ಕಾಯಿನ್ ಆಗಿ ಕನ್ವರ್ಟ್ ಆಗಿರ್ತವೆ. ಅಂದರೆ ಅದರಲ್ಲಿ ಮೈನಸ್ ಆಗಿ ಸೇಲಬಲ್ ಕಾಯಿನ್ ಆಗಿ ಕನ್ವರ್ಟ್ ಆಗಿರ್ತವೆ. ಇಲ್ಲಿ ಅದು ಎಲ್ಲಿ ಬಂದಿದೆ ಅನ್ನೋದ್ರ ಕುರಿತು ನಾನು ಅದು ಸಹಿತ ತೋರಿಸ್ತೇನೆ. ಕಮಿಷನ್ನಲ್ಲಿ ಹೋದರೆ ಮೈ ಕಮಿಷನ್ ಅಂತೇಳಿ ಒಂದು ಆಪ್ಷನ್ ಇದೆ ನೋಡಿ ಇಲ್ಲಿ, ಮೈ ಕಮಿಷನ್ ಅಂತೇಳಿ. ಇಲ್ಲಿ ಬಂದು ನೀವು ಯಾರಾದರೂ ಕಾಯಿನ್ ದುಡ್ಡು ಏನಾದರೂ ಮಾರ್ಕೊಂಡಿದ್ರೆ ಇಲ್ಲಿ ನಾವು ವಿತ್ಡ್ರಾ ಮಾಡ್ಕೋಬಹುದು. MPC ಈಗ ಅದಕ್ಕೆ ವ್ಯಾಲ್ಯೂ ಎಷ್ಟಿದೆಯಪ್ಪ ಅಂತೇಳಿದ್ರೆ, ಈಗ ಕರೆಂಟ್ MPC balance ಬಂದು 0.11560 ಕಾಯಿನ್ ಇದ್ದಾವೆ. ಅಂದರೆ ಇನ್ನೂ ಒಂದು ಕಾಯಿನ್ ಸತಿ ಇಲ್ಲ, ಅರ್ಧ ಕಾಯಿನ್ ಸತಿ ಇಲ್ಲದು. ಓಕೆ, ಅಂದರೆ 11, 0.11560 ಅಂತಂದರೆ ಅದ್ರ ವ್ಯಾಲ್ಯೂ ಎಷ್ಟಾಗ್ತಪ್ಪ MPC value, ಈ ಒಂದು ಕರೆಂಟ್ ವ್ಯಾಲ್ಯೂ ಪ್ರಕಾರ ಅಂತೇಳಿದ್ರೆ 57 ರೂಪಾಯಿ 80 ಪೈಸೆ ಆಗುತ್ತೆ. ಅದು ನಾವು ಸಬ್ಮಿಟ್ ಮಾಡ್ಕೊಂಡ್ರೆ ಇಲ್ಲಿ ಕೆಳಗಡೆ ಹಾಕಿ it will take 1 or 3 week day process the request. ಅಂದರೆ ವರ್ಕಿಂಗ್ ಡೇಸ್ನಲ್ಲಿ 2 ಅಥವಾ 3 ವರ್ಕಿಂಗ್ ಡೇಸ್ನಲ್ಲಿ ನಿಮಗೆ ಪ್ರೋಸೆಸ್ the request ಅದು ಬಂದ್ಬಿಡುತ್ತೆ ಅಮೌಂಟು. ಇಲ್ಲಿ MPC to withdraw, ನೀವು ಇಲ್ಲಿ MPCಯಿಂದ ನೀವು ವಿತ್ಡ್ರಾನೇ ಡೈರೆಕ್ಟಾಗಿ ನಿಮ್ಮ ನಿಮ್ಮ ಅಕೌಂಟಿಗೆ ಇಲ್ಲಿ ಕೆಳಗಡೆ ಅಕೌಂಟ್ ನಂಬರು ನಮ್ಗೆ ಸಿಗುತ್ತೆ. Will be credit to following bank account ಅಂತೇಳಿ ಅಕೌಂಟ್ ನಂಬರ್ ನಮ್ಮದು ಇರುತ್ತೆ, IFSC code ಇರುತ್ತೆ, name of bank account ಯಾರ್ದು, ಯಾರ ಹೆಸರು ಇದೆ ಅಂತೇಳಿ ಗೊತ್ತಾಗುತ್ತೆ. ಪಾನ್ ಕಾರ್ಡ್ ನಂಬರು ಸಹಿತ ಇಲ್ಲಿ ಸಿಗುತ್ತೆ ನಿಮಗೆ. ಇಲ್ಲಿ ಯಾರಾದರೂ ನಾವು ವಿತ್ಡ್ರಾ ಇಟ್ಕೊಳಂಗಿದ್ರೆ, MPC ಕಾಯಿನ್ಗಳನ್ನು ನಾವು ಮಾರ್ಕೊಂಡಿದ್ರೆ ಅದು ಇಲ್ಲಿ ಬಂದಿರುತ್ತೆ. ಆ ಅಮೌಂಟನ್ನು ವಿತ್ಡ್ರಾ ಇಟ್ಕೋಬೋದು, ನಮ್ಮ ಅಕೌಂಟಿಗೆ ಬರುತ್ತೆ.
ನೆಕ್ಸ್ಟ್ ಬಂದು ಹೊಸ ಆಪ್ಷನ್ನು ಮೈ ಕಮಿಷನಲ್ಲಿ ಏನು ಸಿಗುತ್ತೆ ಅನ್ನೋದು ನಾನು ನಿಮಗೆ ತೋರಿಸ್ತೇನೆ. ಅದೇ ಸೆಲಬಲ್ ಕಾಯಿನು ಮತ್ತು ಯಾವ ಥರ ಅದು ಬಂದಿದೆ ಅನ್ನೋದು ನಿಮಗೆ ತೋರಿಸ್ತೇನೆ. ಇಲ್ಲಿ ನೋಡಿ, 15/10/2023 ಸ್ಟೇಕ್ಡ್ ಕಾಯಿನ್ ಅಂತೇಳಿ ಇಲ್ಲಿ ತೋರಿಸ್ತಾ ಇದ್ದೀನಿ. ಓಕೆ, ಮೂರನೇದು. ಓಕೆ, ಮೂರನೇದರಲ್ಲಿ ನಮಗೆ ಮೈನಸ್ ಆಗಿರ್ತವೆ ಕಾಯಿನು. ನಮಗೆ ನೋಡಿ, 48 ಮೈನಸ್ ಇದೆ, ಮೈನಸ್ 48.7513 coin convert to saleable at 1 year. ಅಂದರೆ 1 ಇಯರ್ಗೆ ಸೇಲಬಲ್ ಆಗಿದ್ದಾವೆ, ಮೈನಸ್ ಆಗಿದ್ದಾವೆ. ಅಂದರೆ ಟೋಟಲ್ ಓವರ್ ಆಲ್ ಕಾಯಿನಲ್ಲಿ ಇದಾವಲ್ಲ, ಅದರಲ್ಲಿ ಮೈನಸ್ ಆಗಿ ಇಲ್ಲಿ ಪ್ಲಸ್ ಬಂದಿರುತ್ತೆ ನೋಡಿ ಸೇಲಬಲ್ ಕಾಯಿನು. ಮತ್ತು 15/10 ಅದೇ 2023ರಂದೇ ಸೇಲಬಲ್ ಕಾಯಿನ್ ಅಂತೇಳಿ 48.7513 convert to saleable at 1 year. ಇದು convert to saleable at 1 ಇಯರೇ, ಇಲ್ಲಿ ಮೈನಸ್, ಇದು ಪ್ಲಸ್. ಓಕೆ, ಮತ್ತು ನಾನು ಮತ್ತು ಅದೇ 15/10/2023 10:09:15ಗೆ ಸೇಲಬಲ್ ಕಾಯಿನ್ಗಳನ್ನು 20 ನಾನು ಮೈನಸ್ ಕಳಿಸಿದ್ದೀನಿ. ಅಂದರೆ ನಾನು ಇಲ್ಲೇ ನನ್ನ ಅಕೌಂಟದಿಂದ BCTಗೆ ಕಳಿಸಿದ್ದೀನಿ. ಇಲ್ಲಿದೆ ನೋಡಿ, transfer to BCT, transfer to BCT ಅಂತೇಳಿ. ಈ ಒಂದು ಕಾಯಿನ್ಗಳನ್ನು ನಾನು BCTಗೆ ಕಳಿಸಿರ್ತಕ್ಕಂಥ ಕಾಯಿನ್ಗಳು ಇಲ್ಲಿ ಗೊತ್ತಾಗುತ್ತೆ. ಓಕೆ, ಇದು ಮೈ ಕಮಿಷನಲ್ಲಿ ನಿಮಗೆ ಗೊತ್ತಾಗುತ್ತೆ. ನೀವೆಲ್ಲರೂ ಇದನ್ನು ಆರಾಮಾಗಿ ನೋಡಿ, ನಮ್ಮ ಕಾಯಿನ್ಗಳು ಎಲ್ಲಿ ಏನಾಗಿದೆ ಅನ್ನೋದು ಮೈ ಕಮಿಷನಲ್ಲೇ ಮಾಹಿತಿ ಗೊತ್ತಾಗುತ್ತೆ. ಓಕೆ ಫ್ರೆಂಡ್ಸ್, ಮತ್ತು ನಿಮಗೆ BCT to K exchange referral mining ಇದು ಸಿಗುತ್ತೆ. BCTಯಿಂದ ಎಕ್ಸ್ಚೇಂಜ್ ರೆಫರಲ್ ಮೈನಿಂಗ್ ಸಹಿತ, ಅಂದರೆ ನಮ್ಮ ಕೆಳಗಡೆ ಎಷ್ಟು ಜನ ರೆಫರಲ್ ಮೈನಿಂಗ್ ರೆಫರಲ್ ಮಾಡ್ಕೊಂಡಿದ್ದಾರೆ ಅನ್ನೋದ್ರದ್ದು ಇಲ್ಲಿ ಗೊತ್ತಾಗುತ್ತೆ ನೋಡಿ. ಓಕೆ, ಮತ್ತು ಎಷ್ಟು ಜನ ಮಾಡ್ಕೊಂಡಿದ್ದಾರೆ ಅನ್ನೋದು ನಮ್ಮ ಕೆಳಗಡೆ ಗೊತ್ತಾಗುತ್ತೆ ನೋಡಿ. ಇಷ್ಟು ಜನ ನಮ್ಮ ಕೆಳಗಡೆ ರೆಫರಲ್ ಮೈನಿಂಗ್ ಮಾಡ್ಕೊಂಡಿದ್ದಾರೆ. ಯಾರು? BCT exchange referral mining ತಗೊಂಡು ಅವರು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ. ಓಕೆ, ಮತ್ತು ನೆಕ್ಸ್ಟ್ ಬಂದು ನಿಮಗೆ ಅದು ಅಲ್ಲದೆ K exchange referral mining, K exchange referral mining ಸಹಿತ ಅದ್ರ ಕೆಳಗಡೆ ಯಾರಾದರೂ ಆಗಿದ್ದರೆ ಇಲ್ಲಿ ಸಿಗುತ್ತೆ. ಓಕೆ, ನೋಡಿ, ಕೆ ಎಕ್ಸ್ಚೇಂಜ್ ರೆಫರಲ್ ಮೈನಿಂಗ್ ಸಹಿತ ನಿಮ್ಮ ರೆಫರಲ್ ಲಿಂಕನ್ನು ಬಳಸ್ಕೊಂಡು ಅವರು ಜಾಯಿನ್ ಆಗಿದ್ದರೆ, ಆ್ಯಕ್ಟಿವೇಷನ್ ಆಗಿದ್ದರೆ ಇಲ್ಲಿ ನೀವು ನೋಡಬಹುದು. ಓಕೆ ಫ್ರೆಂಡ್ಸ್, ಮತ್ತು ಇಲ್ಲಿ ನಿಮಗೆ ಇಷ್ಟು ಮಾಹಿತಿಯನ್ನು ನಾನು ತೋರಿಸಿದ್ದೇನೆ. ಮತ್ತು ನೆಕ್ಸ್ಟ್ ಇನ್ನೂ ಒಂದು ತೋರಿಸ್ತೇನೆ, ಮೈನೀಡ್ಸ್ ವ್ಯಾಲೆಟ್ ಜನಾಲಜಿ. ಮೈನೀಡ್ಸನ್ನು ನಿಮ್ಮ ಮೈನೀಡ್ಸನ್ನು ಲಿಂಕನ್ನು ಬಳಸ್ಕೊಂಡು ಯಾರಾದರೂ ಜಾಯಿನ್ ಆಗಿದ್ದರೆ ಅದನ್ನು ನಾವು ನೋಡಬಹುದು. ಮೈನೀಡ್ಸ್ ವ್ಯಾಲೆಟ್ ಜೆನಾಲಜಿ ಅಂತ ಒಂದು ಆಪ್ಷನ್ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಬರುತ್ತೆ. ಓಕೆ, ಇವರೆಲ್ಲರೂ ಜಾಯ್ನ್ ಆಗಿದ್ದಾರೆ, ಬಟ್ ಯಾರು 25 ರುಪೀಸ್ ಹಾಕಿ ಅಮೌಂಟ್ ಹಾಕಿ ಯಾರು ಆ್ಯಕ್ಟಿವೇಷನ್ ಮಾಡ್ಕೊಂಡಿಲ್ಲ. ಓಕೆ, ಮತ್ತು ಇವ್ರ ಕೆಳಗಡೆ ಯಾರಾದರೂ ಇದ್ದಾರಾ ಅಂತೇಳಿ ನೀವು ನೋಡಬಹುದು. ಎಷ್ಟಾದರೂ ಜಾಯ್ನ್ ಆದರೆ ನಿಮ್ಮ ಕೆಳಗಡೆನೇ ಬರ್ತಾರೆ. ಇದು ಮದರ್ ಟೀಮು ಇಲ್ಲ ಇನ್ನೂ ಒಂದು ಟೀಮು, ಅವ್ರದ್ದು ಸಹಿತ ನಿಮಗೆ ಆದಾಯ ಇದ್ದೇ ಇರುತ್ತೆ. ಮತ್ತು ಕಾಯಿನ್ ಟ್ರಾನ್ಸ್ಫರ್ ಹಿಸ್ಟ್ರಿ, ಮತ್ತು ಕಾಯಿನ್ ಟ್ರಾನ್ಸ್ಫರ್ ಹಿಸ್ಟ್ರಿ ನಾವು ಕಾಯಿನ್ನ ಯಾರಿಂದ ಯಾರಿಗೆ ಎಲ್ಲಿ ಕಳಿಸಿದ್ವಿ ಅನ್ನೋದು ಮತ್ತು ಇದೆಲ್ಲ ಗೊತ್ತಿದೆ ನೋಡಿ. 27 ಮೈನಸ್ಸು ಟ್ರಾನ್ಸ್ಫರ್ ಟು BCT ಕಳಿಸಿದ್ದೆ ನಾನು 27 ಕಾಯಿನು. ಓಕೆ, MPC ಕಾಯಿನ್ಗಳು ಇನ್ನು ನನಗೆ ಮತ್ತು ಇಲ್ಲಿ ಬಂದಿರೋದು ಇದು MPC coin 0.0916 ಇದು ಮಾಡಿ ನಾನು ಮಾರಿದ್ದೀನಿ. ಸೇಲಬಲ್ ಕಾಯಿನು. ಮತ್ತು ಪ್ರತಿಯೊಂದೂ ಇಲ್ಲಿ ಮಾಹಿತಿ ನಿಮಗೆ ಹಿಸ್ಟ್ರಿ ಸಿಗುತ್ತೆ, ಯಾರಿಂದ ಯಾರಿಗೆ ಬಂದಿದೆ ಅನ್ನೋದು. ಓಕೆ, ಕಾಯಿನ್ ಟ್ರಾನ್ಸ್ಫರ್ ಹಿಸ್ಟ್ರಿ ಮತ್ತು ಕಾಯಿನ್ ಇಲ್ಲಿದೆ ನೋಡಿ, transfer coin BCT to K exchange. ನೀವು transfer coin BCT to K ಎಕ್ಸ್ಚೇಂಜ್ಗೆ ಕಳಿಸಿದರೆ ಇಲ್ಲಿನೂ ಇದ್ರದ್ದು ಮಾಹಿತಿ ಸಿಗುತ್ತೆ. ಮತ್ತು ನೀವು ಕಳಿಸ್ಬೇಕಂತ ಇದ್ರೂ ಸಹಿತ ನೀವು ಇಲ್ಲಿ ಕಳಿಸಬಹುದು. ಓಕೆ, ನಾನು ಟ್ರಾನ್ಸ್ಫರಬಲ್ ಟು ಕೆ ಎಕ್ಸ್ಚೇಂಜ್ಗೆ ಕಳಿಸ್ಲಿಕ್ಕೆ ಎಲಿಜಿಬಲ್ BCTಯಿಂದ ಕೆ ಎಕ್ಸ್ಚೇಂಜ್ಗಾಗಿ ಕಳಿಸ್ತಕ್ಕಂಥ ಒಂದು ಒಳ್ಳೆಯ ಇಂಪಾರ್ಟೆಂಟ್ ಮಾಹಿತಿ ನೋಡಿ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ. ನೀವು ಯಾರಾದರೂ BCTಯಿಂದ ಇಲ್ಲಿದೆ ರೆಡ್ ಅಕ್ಷರದಲ್ಲಿ BCTಯಿಂದ ಕೆ ಎಕ್ಸ್ಚೇಂಜ್ಗೆ ಕಾಯಿನ್ ಕಳಿಸುವ ಹಾಗಿದ್ದರೆ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. 10ರಲ್ಲಿ 5ಆದರೂ ಮಾಡು, ಇಲ್ಲ 1ಆದರೂ ಮಾಡಿ, ಇಲ್ಲ 3ಆದರೂ ಮಾಡಿ, ಎಷ್ಟಾದರೂ ಮಾಡಿ. ನೀವು ಇಲ್ಲಿ ಕೆಳಗಡೆ ನಾನು ಆಲೇ ಕಳಿಸಿದ್ದೀನಿ, ಇವೆಲ್ಲವೂ ಕಳಿಸಿರ್ತಕ್ಕಂಥ ಕಾಯಿನೆ. ಓಕೆ, ಇದರಲ್ಲಿ ಹಾಕಿ ನೀವು ಮೇಲೆ ಇಲ್ಲಿ ಸಬ್ಮಿಟ್ ಅಂತ ಇದೆ ನೋಡಿ, ಇಲ್ಲಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದರೆ ನೀವು BCTಯಿಂದ ಕೆ ಎಕ್ಸ್ಚೇಂಜ್ಗೆ ಕಾಯಿನ್ ಬರ್ತವೆ, ಆಟೋಮೆಟಿಕ್ಕಾಗಿ ಬರುತ್ತೆ. ಓಕೆ ಫ್ರೆಂಡ್ಸ್, ಇದಿಷ್ಟು ನಾನು ನಿಮಗೆ ಹೊಸ ಹೊಸ ವಿಷಯಗಳನ್ನು ತೋರಿಸಿದ್ದೀನಿ, ಇನ್ನೂ ತೋರಿಸ್ತೇನೆ. ಓಕೆ, ಈ ಒಂದು ಯೂಟ್ಯೂಬ್ ಚಾನಲನ್ನು ಯಾರು ಹೊಸಬ್ರು ನೋಡ್ತಾ ಇದ್ದರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ನಾನು ಮಾಡ್ತಕ್ಕಂಥ ವೀಡಿಯೋ ನಿಮಗೆ ಡೈರೆಕ್ಟಾಗಿ ಮುಟ್ಟಬೇಕು ಅಂತೇಳಿದರೆ, ನಿಮಗೆ ನೋಟಿಫಿಕೇಷನ್ ಬರಬೇಕು ಅಂತೇಳಿದರೆ ಒಂದು ಬೆಲ್ ಐಕನ್ ಆಲ್ ಅಂತ ಮಾಡಿ, ಹಾಗೆ ಲೈಕ್ ಮಾಡಿ, ಇಷ್ಟವಾದರೆ ಶೇರ್ ಮಾಡಿ, ಇಷ್ಟ ಆದರೆ ಸಹಿತ ಮತ್ತು ಲೈಕ್ ಸಹಿತ ಮಾಡಿ. Okay, thank you, thank you very much. ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿಯ ಯುವಕ, ಧನ್ಯವಾದಗಳೊಂದಿಗೆ.